ಯಾರ ಬಂದ್ ನನಗ್ ಕೊಡ್ತಾರು, ಯಾರ ಬಂದ್ ನಂಗೆ ಹೆಲ್ಪ್ ಮಾಡ್ತಾರು, ಈ ಪಾಯಿಂಟ್ಸ್ ಎಲ್ಲಾನು ತಲೆಯಿಂದ ತೆಗೆದ್ ಹಾಕ್ರಿ. ಇದು ನಿಮ್ಮ ರೇಸ, ನಿಮ್ಮ ಯುದ್ಧ, ನಿಮ್ಮ ಓಟ, ನೀವನ್ನ ಓಡ್ಬೇಕು, ನೀವನ್ನ ಗೆಲ್ಬೇಕು, ನೀವನ್ನ ಮಾಡ್ಬೇಕು. ಜನ ಬರ್ತಿರ್ತೈತೆ ಅನ್ನತ್ಲೆ ಅವ್ರಿಗೂ ಅಷ್ಟು ಡಿಫಿಕಲ್ಟ್ ಆಗಂಗಿಲ್ಲ ಅನ್ಕೋತೇನಿ. ಈಗ ನಮ್ದ ನಾನು ತಗೋಬಹುದು ನೀವು, ನಮ್ದ ಬೆಳಗಾವಿ ಬರ್ತೈತಿ. ಸೊ ಮಹಾರಾಷ್ಟ್ರ ಜೊತೆ ಕ್ರಾಸ್ ಮಾಡ್ತೈತೆ ಅನ್ನತ್ಲೆ ಮರಾಠಿ ಹಿಂದಿ ನಮ್ಗೆ ಆರಾಮಾಗಿ ಈಸಿ ಆಗಿ ಬರ್ತೈತೆ ಅನ್ನತ್ಲೆ ಈಗ ನನಗೆ ಕ್ವಶನ್ ಪೇಪರ್ ನ ಇಂಗ್ಲಿಷ್ ಒಳಗೂ ಅರ್ಥ ಆಗ್ತದ, ಹಿಂದಿ ಒಳಗುನು ಅರ್ಥ ಆಗ್ತದ. ಬಟ್ ಎಲ್ಲ ಜನಕ್ಕೆ ಹಿಂದಿನೂ ಬರಂಗಿಲ್ಲ ಅಂದ್ರ ಒಂಚೂರು ಡಿಫಿಕಲ್ಟ್ ಅನಿಸ್ತಿರ್ತೈತಿ. ಅಂದಾಗ ನೀವು ಇಂಗ್ಲಿಷ್ ನ ಸ್ಟ್ರಾಂಗ್ ಮಾಡ್ಕೋಬೇಕಾಕೈತಿ. ಅಂಡ್ ಅಲ್ಲಿ C hello friends, welcome back to my YouTube channel. ಇವತ್ತಿನ ವಿಡಿಯೋ ಒಳಗ ನಾವ ಕನ್ನಡ ಮೀಡಿಯಂ ಆಸ್ಪಿರೆಂಟ್ಸ್ ಕೇಳಿರುವಂತ ಆಲ್ಮೋಸ್ಟ್ ಡೌಟ್ಸ್ ಗೆ ಆನ್ಸರ್ ನ ನೋಡೋಣ. First thing is, Kannada medium ಒಳಗ I A S ನ ಬರಿಬಹುದೇನಾ, ಪ್ರಿಲಿಮ್ಸ್ ಬರಿಬಹುದೇನಾ, ಮೇನ್ಸ್ ಬರಿಬಹುದೇನಾ, ಇಂಟರ್ವ್ಯೂ ನ ಕೊಡ್ಬಹುದೇನಾ? ಅಂಡ್ ಕನ್ನಡ ಮೀಡಿಯಂ ಒಳಗ ಓದಿದವ್ರ, ಕನ್ನಡ ಮೀಡಿಯಂ ಒಳಗ ಎಕ್ಸಾಮ್ ಬರ್ದವ್ರ all India rank I A S rank one ಆಗ್ಬಹುದೇನಾ? ನಿಮ್ಮ ಒಂದಷ್ಟು ಗೊಂದಲಗಳಿಗೆ, ಕನ್ನಡ ಮೀಡಿಯಂ ವಿದ್ಯಾರ್ಥಿಗಳ ಒಂದು ಗೊಂದಲಕ್ಕ ನಾವು ಈ ಒಂದು ವಿಡಿಯೋದಾಗ ಆನ್ಸರ್ ನ ನೋಡೋಣ. ಸೊ ಒಂದು ಡೆಫಿನೆಟ್ಲಿ ಇಂಪಾರ್ಟೆಂಟ್ ಆಗುದೈತಿ. ಸೊ ವಿಡಿಯೋನ ಎಂಡ್ ವರ್ಗು ನೋಡ್ರಿ. ಮತ್ತೆ ಇನ್ನವರೆಗೂ ಯಾರ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗ್ರಿ ಮತ್ತ ಸಪೋರ್ಟ್ ಮಾಡ್ರಿ. ಬಹಳಷ್ಟ ಒಂದ್ ಕಮೆಂಟ್ಗಳ ಕನ್ನಡ ಮೀಡಿಯಂ ಸ್ಟೂಡೆಂಟ್ಸ್ ಕಡೆಯಿಂದ ಬರ್ತಿರ್ತಾವ. ಕನ್ನಡ ಮೀಡಿಯಂ ಒಳಗ ಎಕ್ಸಾಮ್ ಬರ್ದ್ರ ಡಿಫಿಕಲ್ಟ್ ಅನಿಸ್ತೈತೇನ, ಬರಿಬಹುದೇನ, ರ್ಯಾಂಕ್ ಒನ್ ಆಗ್ಬಹುದೇನ, ಈ ತರ ಬಹಳಷ್ಟ ಗೊಂದಲಗಳ ಕನ್ನಡ ಮೀಡಿಯಂ ಆಸ್ಪಿರೆಂಟ್ಸ್ ಒಳಗ ಇರ್ತಾವ. ಡೆಫಿನೆಟ್ಲಿ ಇರಬೇಕಾಗ್ತೈತಿ, because ಇಷ್ಟೊಂದು ದೊಡ್ಡ ಎಕ್ಸಾಮ್ ಅದ ಅಂಡ್ ಬಹಳಷ್ಟು ಗೊಂದಲಗಳು ಇರ್ತಾವ. ಬಟ್ ಗೊಂದಲಗಳು ಬರೋದು ಸಹಜ. ಬಟ್ ಅದನ್ನ ನೀವು ಕ್ಲಿಯರ್ ಮಾಡ್ಕೋದ್ಲೆ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡ್ರಿ ಅಂತಂದ್ರ ಹಂಡ್ರೆಡ್ ಪರ್ಸೆಂಟ್ ಆಗಂಗಿಲ್ಲ. ಸೊ ಡೌಟ್ಸ್ಗೆ ನಾವು ಆನ್ಸರ್ ನ ನೋಡ್ಕೊಂತ ಹೋಗೋಣ. First thing is, Kannada medium ಒಳಗ ನೀವು I A S exam ನ ಬರಿಬಹುದು. ಬಟ್ ಮೈಂಡ್ ಒಳಗ ಇಟ್ಕೊಳ್ರಿ, ಪ್ರಿಲಿಮ್ಸ್ ನ ನೀವು ಕನ್ನಡ ಮೀಡಿಯಂ ಒಳಗ ಬರ್ಯಾಕ ಆಗಂಗಿಲ್ಲ. Because ಅಲ್ಲಿ ಅದು ಎಂ ಸಿ ಕ್ಯೂ ಟೈಪ್ ಇರ್ತೈತಿ. ಈಗ ನೀವು F D A P D O exam ಹೆಂಗ್ ಬರೀತಿರಲ್ಲ, ಬಬಲ್ಸ್ ಫಿಲ್ ಮಾಡೋದು, ಆ ತರ ಎಕ್ಸಾಮ್ ಇರ್ತೈತಿ. ಸೊ ಅಲ್ಲಿ ಕ್ವಶನ್ ಪೇಪರ್ ನಿಮ್ದ ಇಂಗ್ಲಿಷ್ ಮತ್ತೆ ಹಿಂದಿ ಒಳಗ್ ಇರೋದ್ರಿಂದ ಅಲ್ಲಿ ಯಾವ್ದೇ ರೀತಿ ನೀವು ಕನ್ನಡ ಒಳಗ್ ಬರಿತೀನಿ ಅಥವಾ ಕನ್ನಡ ಒಳಗ್ ಓದ್ತೀನಿ ಆ ತರ ನಿಮ್ಗೆ ಅಲ್ಲಿ ಏನ್ ಸಿಗಂಗಿಲ್ಲ. ಮೇನ್ಸ್ ಮೇನ್ಸ್ ನ ನೀವು ಕನ್ನಡ ಮೀಡಿಯಂ ಒಳಗ ಬರಿಬಹುದು. ಬಟ್ ಮೇನ್ಸ್ the question paper ಏನ್ ಇರ್ತೈತ್ಲಾ ಅದ ಇಂಗ್ಲಿಷ್ ಮತ್ತೆ ಹಿಂದಿ ಒಳಗನ ಇರ್ತೈತಿ. ನೀವು ಕ್ವಶನ್ ನ ಅರ್ಥ ಮಾಡ್ಕೋಬೇಕು, ಅರ್ಥ ಮಾಡ್ಕೊಂಡು ಆನ್ಸರ್ ನ ನೀವು ಕನ್ನಡ ಒಳಗ್ ಬರಿಬಹುದು. ಇನ್ನ ಇಂಟರ್ವ್ಯೂ ಅಷ್ಟ ನೀವು ಕನ್ನಡ ಮೀಡಿಯಂ ಒಳಗ ಕೊಡ್ಬಹುದು ಇಂಟರ್ವ್ಯೂನ. ಅಲ್ಲಿ ಒಬ್ರು ಟ್ರಾನ್ಸ್ಲೇಟರ್ ಇರ್ತಾರೆ, ನೀವೇನ್ ಹೇಳ್ತಿರ್ಲ ಅದನ್ನ ಅವ್ರು ಟ್ರಾನ್ಸ್ಲೇಟ್ ಮಾಡಿ ಒಂದ್ ಬೋರ್ಡಿಗೆ ಒಪ್ಪಿಸ್ತಾರ. ಬೋರ್ಡ್ ಏನ್ ಕ್ವಶನ್ ಕೇಳ್ತೈತ್ಲ ಅದನ್ನ ನಿಮಗ ಟ್ರಾನ್ಸ್ಲೇಟ್ ಮಾಡಿ ಒಪ್ಪಿಸ್ತಾರ. ಸೊ that interview ಅನ್ನು ಅಷ್ಟ ನೀವು ಕನ್ನಡ ಒಳಗ ಕೊಡ್ಬಹುದು. I hope ನಿಮ್ಗ ಈ ಫಸ್ಟ್ ಪಾಯಿಂಟ್ ಕ್ಲಿಯರ್ ಆಗೈತೆ ಅನ್ಕೋತೀನಿ. ಈ ಸೆಕೆಂಡ್ ಥಿಂಗ್, ಕನ್ನಡ ಮೀಡಿಯಂ ಒಳಗ ಬರದ ಕಾಸ ಆಲ್ ಇಂಡಿಯಾ ರ್ಯಾಂಕ್ ಒನ್ ಬರ್ಬೋದೇನಾ ಅಂತ ಹೇಳಿ ಕಮೆಂಟ್ ಅದ. ಆಕ್ಚುಲಿ ಕರ್ನಾಟಕದಿಂದ ನಮ್ಮ ಒಂದು ಹೆಮ್ಮೆ ಅಂತ ಹೇಳ್ಬೋದು, ನಂದಿನಿ ಕೆ ಆರ್ ಮ್ಯಾಮ್ ಅವರ ಆಲ್ ಇಂಡಿಯಾ ರ್ಯಾಂಕ್ ಒನ್ ಆಗಿದ್ರು. ಫ್ಯಾಕ್ಟ್ is ಅವರು ಕನ್ನಡ ಮೀಡಿಯಂ ಒಳಗೆ ಎಕ್ಸಾಮ್ ಬರ್ದಿರ್ಲಿಲ್ಲ. ಅವ್ರ ಒಂದು ಆಪ್ಷನಲ್ ಏನಿತ್ಲ ಅದ ಕನ್ನಡ ಲಿಟ್ರೇಚರ್ ಇತ್ತು. ಬಟ್ ರಿಮೈನಿಂಗ್ ಸಬ್ಜೆಕ್ಟ್ ಎಲ್ಲ ಅವರ ಇಂಗ್ಲಿಷ್ ಮೀಡಿಯಂ ಒಳಗನ ಆನ್ಸರ್ ನ ಬರ್ದಿದ್ರು. ಇಲ್ಲಿ ಕನ್ನಡ ಮೀಡಿಯಂ ಒಳಗ ಎಕ್ಸಾಮ್ ಬರಿಬೇಕನ್ನೋ ಒಂದು ಮೆಜಾರಿಟಿ ಏನೈತ್ಲ ಜಾಸ್ತಿ ಇರ್ತೈತಿ. ಬಹಳ ಜನ ಕನ್ನಡ ಮೀಡಿಯಂ ಒಳಗ್ ಯಾರ ಪ್ರಿಪ್ರೇಷನ್ ಮಾಡಿರ್ತೀರಿ, ಎಸ್ ಎಸ್ ಎಲ್ ಸಿ ವರ್ಗು ನೀವ್ ಯಾರ ಕನ್ನಡ ಒಳಗ್ ಓದಿರ್ತಿರ್ಲ, ಅವರೆಲ್ಲ ಜಾಸ್ತಿ ಕನ್ನಡ ಒಳಗನ ಬರ್ಯಾಕ ಒಂದ್ ಪ್ರಿಫರೆನ್ಸ್ ನ ಕೊಡ್ತಿರ್ತಾರ. ಹಿಂಗಾಗಿ ಒಂದು ಸಮಸ್ಯೆ, ಒಂದ್ ಟೆನ್ಷನ್, ಒಂದ್ ಕ್ವಶನ್ ಅರೈಸ್ ಆಕೈತಿ, ಏನ್ ಬರದ್ರ ಆಗ್ತೈತೋ ಇಲ್ಲೋ, ಏನಾರ ಕನ್ನಡ ಒಳಗ್ ಬರೆಯೋದ್ರಿಂದ ಕಡಿಮೆ ಮಾರ್ಕ್ಸ್ ಬರ್ತಾವೇನ ಅಂತ ಹೇಳಿ. ಸೊ ಯಾವಾಗ ನಿಮ್ಮ ಒಂದ್ ಪ್ರಿಪ್ರೇಷನ್ ಸ್ಟ್ರಾಂಗ್ ಇರ್ತೈತಿ, ನಿಮ್ಮ ಆನ್ಸರ್ಗಳು ಟು the point ಇರ್ತಾವು, ನಿಮ್ಮ ಆನ್ಸರ್ ಕ್ಲಾರಿಟಿ ಇರ್ತಾವು, ನಿಮ್ಮ ಆನ್ಸರ್ ಪರ್ಫೆಕ್ಟ್ ಇರ್ತಾವಲ್ಲ, ಅವಾಗ ಕನ್ನಡ ಮೀಡಿಯಂ ಒಳಗ್ ಬರ್ದಿರಿ ಅನ್ನೋ ಒಂದ ಕಾರಣಕ್ಕ ನಿಮ್ಮ ಮಾರ್ಕ್ಸ್ ಡಿಡಕ್ಟ್ ಆಗಂಗಿಲ್ಲ. ಇನ್ಫ್ಯಾಕ್ಟ್ ಎಲ್ಲೋ ಒಂದ್ ಅರ್ಧ ಒಂದ್ ಮಾರ್ಕ್ಸ್ ನಿಮಗ್ ಹೆಚ್ಚನ ಸಿಗ್ಬೋದು. Because think ಮಾಡ್ರಿ, ಈಗ ಕನ್ನಡ ಮೀಡಿಯಂ ಒಳಗ್ ನೀವು ಆನ್ಸರ್ ಬರ್ದಿರಿ ಅಂದ ತಕ್ಷಣ ಯಾರು ಮಹಾರಾಷ್ಟ್ರ, ಗುಜರಾತ್ ಲೆಕ್ಚರರ್ಸ್ ಬಂದು ನಿಮ್ ಕ್ವಶನ್ ಪೇಪರ್ಗಳನ್ನ, ಆನ್ಸರ್ ಬುಕ್ಲೆಟ್ ನ ಚೆಕ್ ಮಾಡಂಗಿಲ್ಲ. ಕರೆಕ್ಟ್ ಲೆಕ್ಚರರ್ಸ್ ಅನ್ನ ಚೆಕ್ ಮಾಡ್ಬೇಕು. ಅವ್ರಿಗೂ ಒಂದು ಹೆಮ್ಮೆ ಇಲ್ಲ, ಕನ್ನಡ ಮೀಡಿಯಂ ಸ್ಟೂಡೆಂಟ್ಸ್ ಕನ್ನಡ ಒಳಗ್ ಬರ್ದವ್ರ I A S ಆಗ್ಬೇಕು ನಮ್ಮ ಕರ್ನಾಟಕದವ್ರ ಅನ್ನೋ ಒಂದು ಫೀಲ್ ಅಂತೂ ಇರ್ತೈತಿ. ಹಂಗಂತ ಅವ್ರು ಎಲ್ಲಾ ಜಾಸ್ತಿ ಮಾರ್ಕ್ಸ್ ಕೊಡ್ತಾರೋ, ಆ ತರ ಇನ್ಜಸ್ಟಿಸ್ ಅದು ಮಾಡಂಗಿಲ್ಲ. ಬಟ್ ಫ್ಯಾಕ್ಟ್ ಅವ್ರು ನಿಮ್ ಮಾರ್ಕ್ಸ್ ನ ಡಿಡಕ್ಟ್ ಮಾಡಂಗಿಲ್ಲ. ಜಸ್ಟ್ because of ನೀವು ಕನ್ನಡ ಒಳಗ್ ಬರ್ದಿರಿ ಅನ್ನೋ ಒಂದ ಕಾರಣಕ್ಕೆ ನಿಮ್ ಮಾರ್ಕ್ಸ್ ಅಂತೂ ಅವ್ರು ಡಿಡಕ್ಟ್ ಮಾಡಂಗಿಲ್ಲ. ಈ ಒಂದು ಕಾನ್ಫಿಡೆನ್ಸ್ ನಿಮ್ಮೊಳಗಿರ್ಲಿ. The point is, ನಿಮ್ಮ ಆನ್ಸರ್ ಯಾವಾಗಿದ್ರು ಕ್ಲಾರಿಟಿ ಇರ್ಬೇಕು, ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟ್ ಇರ್ಬೇಕು ನಿಮ್ಗೆ ಔಟ್ ಆಫ್ ಔಟ್ ಮಾರ್ಕ್ಸ್ ಬರ್ಬೇಕಂದ್ರ. ಅದ್ರ ಏನೇನ್ ನೀವು ಮಾಡ್ಬೇಕಂತಂದ್ರ, ನಿಮ್ಮ ಒಂದು ಸಿಲೆಬಸ್ ಕಾಪಿ ನಿಮ್ ಕಡೆ ಇಟ್ಕೋಬೇಕು. ಸಿಲೆಬಸ್ ಒಳಗ್ ಏನೇನ್ ಮೆನ್ಷನ್ಡ್ ಟಾಪಿಕ್ಸ್ ಅದಾವಲ್ಲ, ಅದ್ ಎಲ್ಲಾ ಸೋರ್ಸಸ್ ಅನ್ನು ನಿಮ್ ಕಡೆ ಕನ್ನಡ ಮೀಡಿಯಂ ಒಳಗ್ ಇರ್ಬೇಕಾಕೈತಿ. ಕನ್ನಡ ಒಳಗ್ ರಿಸೋರ್ಸಸ್ ನ ಕಲೆಕ್ಟ್ ಮಾಡೋ ಜವಾಬ್ದಾರಿ ನಿಮ್ದು ಇರ್ತೈತಿ. ನೀವು ಬೇಕಾದ್ರ ಗೂಗಲ್ ಇಂದ ಸರ್ಚ್ ಮಾಡ್ಕೊಳ್ರಿ, ಯೂಟ್ಯೂಬ್ ಚಾನಲ್ ಇಂದ ನಿಮ್ಮ ಒಂದು ಇನ್ಫಾರ್ಮೇಶನ್ ತಗೊಳ್ರಿ, ಇಲ್ಲ ಕೋಚಿಂಗ್ ಜಾಯಿನ್ ಆಗಿ ನೀವು ಕಲೆಕ್ಟ್ ಮಾಡ್ತಿರೋ ಗೊತ್ತಿಲ್ಲ. ಬಟ್ ನಿಮ್ಮ ಕಡೆ ಕನ್ನಡ ಮೀಡಿಯಂ ಒಳಗ ಎಲ್ಲಾ ರಿಸೋರ್ಸಸ್ ಅನ್ನು ಹಂಡ್ರೆಡ್ ಪರ್ಸೆಂಟ್ ಇರ್ಬೇಕು. Because syllabus and book list ಐತ್ಲ, ಅದು ಬಹಳ ಇಂಪಾರ್ಟೆಂಟ್ ಐತಿ. ಸೊ ನೀವ್ ಏನಾರ ನಿಮ್ ಕಡೆ ರಿಸೋರ್ಸಸ್ ಹಂಡ್ರೆಡ್ ಪರ್ಸೆಂಟ್ ಐತಿ ಅಂಡ್ ನೀವು ಹಾರ್ಡ್ ವರ್ಕ್ ನ ಮಾಡಕ್ ರೆಡಿ ಇದೀರಿ, ಡೆಫಿನೆಟ್ಲಿ ಮಸ್ತ್ ಆಗಿ ನೀವು ಸ್ಟಡಿ ಮಾಡ್ತೀರಿ. ನಿಮ್ಮ ಒಂದು ಆನ್ಸರ್ ರೈಟಿಂಗ್ ಇಲ್ಲಿ ಅಗೇನ್ ಈಗ ನಿಮ್ ಕಡೆ ಸಿಲೆಬಸ್ ಐತಿ, ನಿಮ್ ಕಡೆ ರಿಸೋರ್ಸಸ್ ಅದಾವು, ನಿಮ್ ಓದಾಕು ನಿಮಗ್ ಬರ್ತೈತಿ. ಬಟ್ ನಿಮಗ ಒಳಗ ಆನ್ಸರ್ ರೈಟಿಂಗ್ ಬರೆಯೋಲ್ಲಿ ನಿಮಗ್ ಏನಾರ ಪ್ರಾಬ್ಲಮ್ ಆಕೈತಂದ್ರ ಅಲ್ಲೂ ನೀವು ಮಾರ್ಕ್ಸ್ ಕಳ್ಕೊಳ್ಳೋ ಚಾನ್ಸಸ್ ಇರ್ತೈತಿ. ಸೊ ಫಸ್ಟ್ ನೀವು ಕನ್ನಡ ರೈಟಿಂಗ್ ಒಂದ್ ಪ್ರಾಕ್ಟೀಸ್ ನ ಮಾಡ್ಬೇಕಾಕೈತಿ. ಯಾಕಂದ್ರ ಏಳು ಎಂಟು ನಿಮಿಷ ಒಳಗ ನಿಮ್ಮ ಒಂದು ಆನ್ಸರ್ ಕಂಪ್ಲೀಟ್ ಆಗ್ಬೇಕು. ಇಂಗ್ಲಿಷ್ ಮೀಡಿಯಂ ಹೆಂಗಂದ್ರ ಸ್ವಲ್ಪ ಫಾಸ್ಟ್ ಆಗಿ ಬರಿಬಹುದು. ಕನ್ನಡ ಮೀಡಿಯಂ ಒಳಗ್ ನೀವು ಬರೀತಿರ್ತೀರಂದ್ರ ನಿಮ್ಮ ರೈಟಿಂಗ್ ಒಂದು ಸ್ಪೀಡ್ ನ ಇನ್ಕ್ರೀಸ್ ಮಾಡ್ಕೋಬೇಕು. ಯಾಕಂದ್ರ ಒತ್ತಕ್ಷರ ಆಗಿರ್ಬೋದು, ಕಾಗುಣಿತ ಅದೆಲ್ಲ ಬಹಳ ಎರರ್ಸ್ ಆಗೋ ಚಾನ್ಸಸ್ ಇರ್ತೈತಿ. ಹಿಂಗಾಗಿ ರೈಟಿಂಗ್ ಚೂರ್ ಸ್ಲೋ ಆಗಿರ್ತೈತಿ, ಅದನ್ನ ನೀವು ಫಾಸ್ಟ್ ಮಾಡ್ಕೋಬೇಕು. ಅಂಡ್ ಯಾವ್ದ ಕಾರಣಕ್ಕೂ ಕನ್ನಡ ಮೀಡಿಯಂ ಒಳಗ್ ಬರೆಯೋರ್ದು ನಿಮ್ಮ ಕಾಗುಣಿತ ಆಗಿರ್ಬೋದು, ಸ್ಪೆಲ್ಲಿಂಗ್ ಎರರ್ ಏನು ಆಗ್ಬಾರ್ದು. ಯಾಕಂದ್ರೆ ಡೆಫಿನೆಟ್ಲಿ ಇಷ್ಟೊಂದು ದೊಡ್ಡ ಎಕ್ಸಾಮ್ ನ ನೀವು ಬರೆಯತ್ತೀರಿ, ಅದ್ರಾಗ ನಿಮ್ಮ ಸ್ವಂತ ಮದರ್ ಟಂಗ್ ಒಳಗ್ ನೀವು ಬರೆಯುವಾಗ ನೀವು ಗ್ರಾಮರ್ ಗ್ರಾಮೆಟಿಕಲ್ ಮಿಸ್ಟೇಕ್ ಮಾಡ್ತೀರಿ ಅಂತ ಅದನ್ನ ಎಕ್ಸ್ಕ್ಯೂಸ್ ಮಾಡಂಗಿಲ್ಲ. ಅಂಡ್ ವರ್ಡ್ ಲಿಮಿಟ್ ಇರ್ತೈತಲ್ಲ, ಸೊ ಎಸ್ಸೆ ಇಷ್ಟ ವರ್ಡ್ಸ್ ಒಳಗ್ ನೀವು ಬರಿಬೇಕು. ಅಂಡ್ ಹದಿನೈದು ಮಾರ್ಕ್ಸ್ ಕ್ವಶನ್ ಇಷ್ಟ ವರ್ಡ್ಸ್ ಒಳಗ್ one fifty words two fifty words ಒಳಗ್ ಬರಿಬೇಕು, ತ್ರೀ ತ್ರೀ ಹಂಡ್ರೆಡ್ ವರ್ಡ್ಸ್ ಒಳಗ ಬರಿಬೇಕು ಅಂತ ಹೇಳಿ ವರ್ಡ್ಸ್ ಲಿಮಿಟ್ ಇರ್ತೈತಲ್ಲ, ಅದನ್ನ ನೀವು ಕ್ರಾಸ್ ಕ್ರಾಸ್ ಮಾಡಬಾರ್ದು. ಸೊ ಪ್ರತಿಯೊಂದು ಇನ್ಸ್ಟ್ರಕ್ಷನ್ಸ್ ನ ನೀವು ಹಂಡ್ರೆಡ್ ಪರ್ಸೆಂಟ್ ಫಾಲೋ ಮಾಡ್ತೀರಿ ಅಂಡ್ ನಿಮ್ಮ ಆನ್ಸರ್ ರೈಟಿಂಗ್ ಫಾಸ್ಟ್ ಅದ, ಕ್ಲಾರಿಟಿ ಅದ, ಆನ್ಸರ್ ರೈಟಿಂಗ್ ನಿಮ್ದು ಪರ್ಫೆಕ್ಟ್ ಐತಿ ಅಂಡ್ ಪ್ರತಿಯೊಂದು ರಿಸೋರ್ಸಸ್ ನಿಮ್ ಕಡೆ ಅದಾವು ಅಂದಾಗ ನೀವು ಆಲ್ ಇಂಡಿಯಾ ರ್ಯಾಂಕ್ ಆಗಬಹುದು. ಈ ಒಂದು ಕನ್ನಡ ಮೀಡಿಯಂ ಒಳಗ್ ಬರ್ದ್ರನು. ಇಲ್ಲಿ ಕನ್ನಡ ಮೀಡಿಯಂ ಒಳಗ ಬರೆಯುವಾಗ ಬರುವಂತ ಒಂದಷ್ಟು ಡ್ರಾಬ್ಯಾಕ್ಸ್ ಏನೇನಂತಂದ್ರ, ಮೇನ್ ಪಾಯಿಂಟ್ ಅಂದ್ರ ಪ್ರಿಲಿಮ್ಸ್. ಪ್ರಿಲಿಮ್ಸ್ ಏನಾಕೈತಂದ್ರ ಅಲ್ಲಿ ನಿಮಗ ಕ್ವಶನ್ ಪೇಪರ್ ಎಲ್ಲ ಇಂಗ್ಲಿಷ್ ಮೀಡಿಯಂ ಒಳಗನ ಇರೋದ್ರಿಂದ ನೀವೆಲ್ಲ ಬುಕ್ಸ್ ನ ಕನ್ನಡ ಒಳಗನ ಓದಿರ್ತೀರಿ. ಸೊ ಕ್ವಶನ್ ಅರ್ಥ ಮಾಡ್ಕೋದು ಒಂದ್ ಸ್ವಲ್ಪ ನಿಮಗ್ ಕಠಿಣ ಆಕೈತಿ. ಅದ್ರ ಸಲುವಾಗಿ ನೀವ್ ಏನಾರ ಸ್ವಲ್ಪ ಎನ್ ಸಿ ಆರ್ ಟಿಸ್ ಆಗಿರ್ಬೋದು, ಒಂದಷ್ಟು ಇಂಪಾರ್ಟೆಂಟ್ ಟೆಕ್ಸ್ಟ್ ಬುಕ್ ಏನಿರ್ತಾವಲ್ಲ ಅದನ್ನ ಇಂಗ್ಲಿಷ್ ಮೀಡಿಯಂ ಒಳಗೂ ಓದ್ರಿ, ಕನ್ನಡ ಮೀಡಿಯಂ ಒಳಗೂ ಓದ್ರಿ. ಕನ್ನಡ ಮೀಡಿಯಂ ಒಳಗನ ನೀವು ಎಕ್ಸಾಮ್ ಬರದ್ರಿ, ಕನ್ನಡ ಮೀಡಿಯಂ ಒಳಗ ನೀವು ಓದಿದ್ರಂದ್ರೂ ನೀವು ಡೆಫಿನೆಟ್ಲಿ ರ್ಯಾಂಕ್ ಒನ್ ಬರ್ಬೋದು. ಬಟ್ ಹಾರ್ಡ್ ವರ್ಕ್ ಸ್ವಲ್ಪ ಜಾಸ್ತಿ ಮಾಡ್ಬೇಕಾಕೈತಿ compare to English medium. ಇವನ್ ಹಿಂದಿ ಮೀಡಿಯಂದವ್ರಿಗೂ ಒಂಥರ ಬೆನಿಫಿಟ್ ಅನ್ನ, ಯಾಕಂದ್ರೆ ಕ್ವಶನ್ ಪೇಪರ್ ಹಿಂದಿ ಒಳಗನು ಪ್ರಿಂಟೆಡ್ ಇರೋದ್ರಿಂದ ಅವ್ರಿಗೆ ನಾರ್ತ್ ಇಂಡಿಯನ್ ಸೈಡ್ ಏನ್ ಬರ್ತಾರಲ್ಲ, ನಾರ್ತ್ ಇಂಡಿಯಾ, ಅವ್ರಿಗೆ ಅಷ್ಟು ಕಠಿಣ ಅನ್ಸಂಗಿಲ್ಲ. ಬಟ್ ಈ ಕಡೆ ನಮ್ದು ಸೌತ್ ಇಂಡಿಯಾ ಒಳಗ ಏನ್ ಸ್ಟೂಡೆಂಟ್ಸ್ ಇರ್ತಾರಲ್ಲ ಅವ್ರಿಗೆ ಸ್ವಲ್ಪ ಕಠಿಣ ಆಕೈತಿ. ಅಂಡ್ ಒಂದಷ್ಟು ಬಾರ್ಡರ್ ಏನ್ ಆಸ್ಪಿರೆಂಟ್ಸ್ ಬರ್ತಾರಲ್ಲ ಅವ್ರಿಗೆಲ್ಲ ಸ್ವಲ್ಪ ಹಿಂದಿ ಲ್ಯಾಂಗ್ವೇಜ್ ಅನ್ನು ಬರ್ತಿರ್ತೈತೆ ಅನ್ನತ್ಲೆ ಅವ್ರಿಗೂ ಅಷ್ಟು ಡಿಫಿಕಲ್ಟ್ ಆಗಂಗಿಲ್ಲ ಅನ್ಕೋತೇನಿ. ಈಗ ನಮ್ದ ನಾನು ತಗೋಬಹುದು ನೀವು, ನಮ್ದ ಬೆಳಗಾವಿ ಬರ್ತೈತಿ. ಸೊ ಮಹಾರಾಷ್ಟ್ರ ಜೊತೆ ಬಾರ್ಡರ್ ಕ್ರಾಸ್ ಮಾಡ್ತೈತೆ ಅನ್ನತ್ಲೆ ಮರಾಠಿ ಹಿಂದಿ ನಮ್ಗೆ ಆರಾಮಾಗಿ ಈಸಿ ಆಗಿ ಬರ್ತೈತೆ ಅನ್ನತ್ಲೆ ಈಗ ನನಗೆ ಕ್ವಶನ್ ಪೇಪರ್ ನ ಇಂಗ್ಲಿಷ್ ಒಳಗೂ ಅರ್ಥ ಆಗ್ತದ, ಹಿಂದಿ ಒಳಗನು ಅರ್ಥ ಆಗ್ತದ. ಬಟ್ ಎಲ್ಲೋ ಒಂದಷ್ಟು ಜನಕ್ಕೆ ಹಿಂದಿನೂ ಬರಂಗಿಲ್ಲ, ಅಂದ್ರ ಒಂಚೂರು ಡಿಫಿಕಲ್ಟ್ ಅನಿಸ್ತಿರ್ತೈತಿ ಅಂದಾಗ ನೀವು ಇಂಗ್ಲಿಷ್ ನ ಸ್ಟ್ರಾಂಗ್ ಮಾಡ್ಕೋಬೇಕಾಗೈತಿ. ಅಂಡ್ ಅಲ್ಲಿ ಸಿ ಐತ್ಲಾ ಅದ ಒಂಚೂರು ಹರ್ಡಲ್ ಮಾಡ್ತೈತೆ ಅನ್ಕೋತೇನಿ ಕನ್ನಡ ಮೀಡಿಯಂ ಆಸ್ಪಿರೆಂಟ್ಸ್ ಗೆ. ಸೊ ನೀವು ಆ ಟೈಮ್ ಒಳಗ ಏನ್ ಮಾಡ್ಬೇಕಂತಂದ್ರ ಸಿ ಸ್ಯಾಟ್ ಮೇಲೆ ಹೆಚ್ಚು ವರ್ಕ್ ನ ಮಾಡ್ರಿ. ತೀರಾ ನಿಮಗ ಆಗವಲ್ತು, ಭಾಳ ನನಗ್ ಕಠಿಣ ಐತಪ್ಪ ಸಿ ಸ್ಯಾಟ್ ಅನ್ನೋರ ಕ್ಲಾಸ್ ಜಾಯಿನ್ ಆಗ್ರಿ. ಆನ್ಲೈನ್ ಕ್ಲಾಸ್ ಅದಾವ, ಈಗ ನಿಮಗೆಲ್ಲೋ ದೊಡ್ಡ ದೊಡ್ಡ ಸಿಟಿಗೆ ಹೋಗಕ್ ಆಗಂಗಿಲ್ಲ, ಅಪ್ ಅಂಡ್ ಡೌನ್ ಮಾಡಕ್ಕೂ ಆಗಂಗಿಲ್ಲ ಅಂದಾಗ ನೀವು ಆನ್ಲೈನ್ ಕ್ಲಾಸ್ಗಳನ್ನ ಜಾಯಿನ್ ಆಗ್ರಿ. ಏನಾರ ಮಾಡ್ರಿ, ಬಟ್ ಸಿ ಸ್ಯಾಟ್ ನಿಮ್ದ ಯಾವ್ದ ಕಾರಣಕ್ಕೂ ಸಿ ಸ್ಯಾಟ್ ಇಂದ ನಿಮ್ದ ಒಂದ್ ಪ್ರಿಲಿಮ್ಸ್ ಫೇಲ್ ಆಗ್ಬಾರ್ದು. ಸೊ ಸಿ ಸ್ಯಾಟ್ ನ ನೀವು ಸ್ಟ್ರಾಂಗ್ ಇಟ್ಕೋಬೇಕು, then prelims clear ಮಾಡ್ಕೋಬೇಕು. ಪ್ರಿಲಿಮ್ಸ್ ಕ್ಲಿಯರ್ ಮಾಡ್ಕೊಳ್ಳಿಕ್ಕೆ ಇಂಗ್ಲಿಷ್ ಮೇಲೆ ನಿಮ್ಮ ಒಂದು ಕಮಾಂಡ್ ಇರ್ಬೇಕಾಗ್ತೈತಿ. ಕ್ವಶನ್ ಪೇಪರ್ಗಳು ನಿಮಗ್ ತಿಳಿಬೇಕು. ಇನ್ನ ಮೇಳಗೂ ಅಷ್ಟ ಕ್ವಶನ್ ಪೇಪರ್ ತಿಳಿಯೋದು ಇಂಪಾರ್ಟೆಂಟ್ ಆಕೈತಿ. ಯಾಕಂದ್ರೆ ನಿಮ್ಗೆ ಆನ್ಸರ್ ಗೊತ್ತಿರ್ತೈತಿ, ಎಸ್ಸೆ ಆಗಿರ್ಬೋದು, ಪ್ರತಿಯೊಂದು ಟಾಪಿಕ್ ಮೇಲೆ ನಿಮಗ ಆನ್ಸರ್ ಗೊತ್ತೈತಿ, ನಿಮಗ್ ಬರೆಯೋ ಒಂದ್ ಸ್ಪೀಡ್ನು ನೀವು ಇನ್ಕ್ರೀಸ್ ಮಾಡ್ಕೊಂಡಿರಿ, ನಿಮಗ್ ಇನ್ಫಾರ್ಮೇಶನ್ ಐತಿ, ನಾಲೆಜ್ ಐತಿ. ಬಟ್ ಅದನ್ನ ನೀವು ಬರಿಬೇಕಂತಂದ್ರ ಅದು ಕರೆಕ್ಟ್ ಆಗಿ ಬರಿಬೇಕು, ಅದ ಕ್ವಶನ್ ಅದ ಆನ್ಸರ್ ಬರಿಬೇಕಂದಾಗ ಕ್ವಶನ್ ಅರ್ಥ ಮಾಡ್ಕೋದು ಇಂಪಾರ್ಟೆಂಟ್ ಆಕೈತಿ. ಸೊ ಕನ್ನಡ ಮೀಡಿಯಂ ಒಳಗ್ ಬರ್ಯಾತೀನಿ, ಕನ್ನಡ ಮೀಡಿಯಂ ಒಳಗ್ ಬರ್ಯಾಕ ಅವಕಾಶ ಅದ, ಕನ್ನಡ ಮೀಡಿಯಂ ಒಳಗ್ ಪುಸ್ತಕ ಅದಾವ ಅಂದ ತಕ್ಷಣ ಇಂಗ್ಲಿಷ್ ನ ಇಗ್ನೋರ್ ಮಾಡಕ್ ಹೋಗ್ಬೇಡ್ರಿ ಅಥವಾ ಇಂಗ್ಲಿಷ್ ನ ಕೇರ್ಲೆಸ್ ಮಾಡಕ್ ಹೋಗ್ಬೇಡ್ರಿ. ಪ್ರತಿ ಕ್ವಶನ್ ನಿಮಗ್ ತಿಳಿಯೋದು ಇಂಪಾರ್ಟೆಂಟ್ ಐತಿ. ಅದಕ್ಕೆ ನೀವ್ ಏನ್ ಮಾಡ್ಬೇಕಂತಂದ್ರ ಕ್ವಶನ್ ಪೇಪರ್ಗಳನ್ನ ಸಾಲ್ವ್ ಮಾಡ್ಬೇಕು. ಪ್ರಿವಿಯಸ್ ಇಯರ್ ಕ್ವಶನ್ ಪೇಪರ್ಸ್ ನ ಎಷ್ಟ್ ಸಾಧ್ಯ ಅಷ್ಟ್ ತಗೊಂಬರ್ರಿ. ಇವನ್ ಒಂದಷ್ಟು ಅರಿಹಂತ್ ಪಬ್ಲಿಕೇಶನ್ ಆಗಿರ್ಬೋದು, ದೃಷ್ಟಿ I A S ಅವ್ರು ಒಂದಷ್ಟು ಪಬ್ಲಿಕೇಶನ್ ಪುಸ್ತಕಗಳು ಆಲ್ರೆಡಿ ಪ್ರಿಂಟೆಡ್ ಆಗಿ ಮಾರ್ಕೆಟ್ ಒಳಗ್ ಅವೈಲೇಬಲ್ ಅದಾವ.
ಅಂಡ್ ಆನ್ಲೈನ್ ನಿಮಗ ಅವೈಲೇಬಲ್ ಅದಾವ. ಅಮೆಝಾನ್ ಆಗಿರ್ಬೋದು, ಫ್ಲಿಪ್ಕಾರ್ಟ್, ಎಲ್ಲಾ ಕಡೆ. ಇವನ್ ಆನ್ಲೈನ್ ತಗೊಂಡ್ರೆ ಒಂದಷ್ಟು ಡಿಸ್ಕೌಂಟ್ ಅನ್ನು ನಿಮಗ್ ಸಿಗ್ತಿರ್ತಾವ. ಅದನ್ನ ತಗೊಳ್ರಿ, ಸಾಲ್ವ್ ಮಾಡ್ರಿ, ಕ್ವಶನ್ಗಳನ್ನ ಓದ್ರಿ. ಪದೇ ಪದೇ ಕ್ವಶನ್ಗಳನ್ನ ಓದಿದಾಗ ನಿಮಗ್ ತಿಳಿತೈತಿ. ಒಂದಷ್ಟು ವರ್ಡ್ ನಿಮಗ್ ತಿಳಿಯಂಗಿಲ್ಲ ಅಂತ ವರ್ಡ್ಸ್ ನ ನೀವ್ ಏನ್ ಮಾಡ್ಬೇಕಂದ್ರ ಡಿಕ್ಷನರಿ ತಗೊಂಡ್ ಕಷ್ಟ ಬರ್ಕೊಂಡ್ ಇಟ್ಕೊಳ್ರಿ. ಅಂಡ್ ಬುಕ್ ಯಾವಾಗ ನೀವು ರೀಡ್ ಮಾಡ್ತಿರ್ತಿರಲ್ಲ, ಕೀವರ್ಡ್ಸ್ ಏನ್ ಹೈಲೈಟೆಡ್ ಪಾಯಿಂಟ್ಸ್, ಮೇನ್ ಕೀವರ್ಡ್ಸ್ ಬರ್ತಾವಲ್ಲ, ಅದ್ರದ್ದೆಲ್ಲ ಕನ್ನಡ ಪುಸ್ತಕ ಒಳಗ ಮ್ಯಾಲೆ ಇಂಗ್ಲಿಷ್ ಮೀನಿಂಗ್ ನ ಬರ್ಕೊಂಡ್ ಇಟ್ಕೊಳ್ರಿ. ಸೊ ಕ್ವಶನ್ ಪೇಪರ್ ಒಳಗ ಆ ಕ್ವಶನ್ ಬಂತಂದ್ರೆ ನಿಮಗ್ ಐಡಿಯಾ ಬರ್ಬೇಕು, ಎಸ್ ಇದ ಪಾಯಿಂಟ್, ಇದ ಒಂದ್ ಆನ್ಸರ್ ನ ಬರಿಬೇಕಂತ ಹೇಳಿ. ಕನ್ನಡ ಮೀಡಿಯಂ ವಿದ್ಯಾರ್ಥಿಗಳಿಗೆ ಇನ್ ಕೇಸ್ ಕ್ವಶನ್ ಪೇಪರ್ ನ ಅರ್ಥ ಮಾಡ್ಕೊಳ್ಳಿಕ್ಕೆ ಯಾವುದೇ ರೀತಿ ಕಠಿಣ ಇಲ್ಲ. ಅಂಡ್ ನಿಮ್ಮ ಕಡೆ ಹಂಡ್ರೆಡ್ ಪರ್ಸೆಂಟ್ ರಿಸೋರ್ಸಸ್ ಐತಿ, ಬುಕ್ ಲಿಸ್ಟ್ ಆಗಿರ್ಬೋದು, ಬುಕ್ಸ್, ರಿಸೋರ್ಸಸ್ ಎಲ್ಲ ನಿಮ್ ಕಡೆ ಅವೈಲೇಬಲ್ ಐತಿ ಅಂದಾಗ ನೀವು ಆಲ್ ಇಂಡಿಯಾ ರ್ಯಾಂಕ್ ಡೆಫಿನೆಟ್ಲಿ ಬರ್ಬಹುದು, ಆಲ್ ಇಂಡಿಯಾ ರ್ಯಾಂಕ್ ಒನ್ ಆಗಬಹುದು. ಬಟ್ ಫ್ಯಾಕ್ಟ್ is ಇಷ್ಟೆಲ್ಲಾನು ನೀವು ಸೆಟ್ ಮಾಡ್ಕೋಬೇಕಂದ್ರೆ ಸ್ವಲ್ಪ ಎಫರ್ಟ್ ಜಾಸ್ತಿನ ಹಾಕ್ಬೇಕಾಕೈತಿ. ಯಾಕಂದ್ರೆ ಇಂಟರ್ನಲ್ ಸೆಕ್ಯೂರಿಟಿ ಆಗಿರ್ಬೋದು, ಈಗ ಬಜೆಟ್ ಅನ್ನ ತಗೊಳ್ರಿ, ಎಕನಾಮಿಕ್ ಸರ್ವೆ, ಅವೆಲ್ಲ ನಿಮಗ್ ಒಂದಷ್ಟು ಡಾಕ್ಯುಮೆಂಟ್ ಆಗಿರ್ಬೋದು, ಗೌರ್ಮೆಂಟ್ ಒಂದಷ್ಟು ಏನ್ ಪಿ ಡಿ ಎಫ್ ಗಳು ಬರ್ತಾವಲ್ಲ ಸೈಟ್ ಒಳಗ, ಅದನ್ನೆಲ್ಲ ನಿಮ್ಮ ಡೌನ್ಲೋಡ್ ಮಾಡ್ಕೊಂಡ ಟ್ರಾನ್ಸ್ಲೇಟ್ ನ ಮಾಡ್ಕೋಬೇಕಾಕೈತಿ. ಸೊ ಒಂದಷ್ಟು ಅದ್ರ ಸಲುವಾಗಿ ನೀವ್ ಏನ್ ಮಾಡ್ಬೇಕಂದ್ರೆ ಸಿಲೆಬಸ್ ಕಾಪಿ ನಿಮ್ ಜೊತೆ ಇರ್ಬೇಕು. ಪ್ರತಿಯೊಂದು ಸಿಲೆಬಸ್ ಮೇಲೆ ಟಿಕ್ ಮಾಡ್ಕೊಂತ ಹೋಗ್ರಿ. ನೀವು ಫಸ್ಟ್ ಕೆಲಸ ಸಿಲೆಬಸ್ ನ ತಗೊಳ್ರಿ. ಸಿಲೆಬಸ್ ತಗೊಂಡ್ ಕಸ ಫಸ್ಟ್ ನಿಮ್ ಕಡೆ ಯಾವ್ಯಾವ ನೋಟ್ಸ್ ಅದಾವು ಅದ್ರ ಮೇಲೆ ಟಿಕ್ ಮಾಡ್ಕೊಳ್ರಿ. ಯಾವ್ಯಾವ ಇಲ್ಲಲ್ಲ ಅದನ್ನ ಹುಡ್ಕಾಕ್ ಟ್ರೈ ಮಾಡ್ರಿ. ಆದ್ರೂ ನಿಮ್ಗೆ ಎಲ್ಲೂ ಒಂದ್ ಕಡೆ ನಿಮ್ಗ ಒಂದ್ ಟಾಪಿಕ್ ಕನ್ನಡ ಮೀಡಿಯಂ ಒಳಗ್ ಸಿಗ್ಲಿಲ್ಲ ಅಂದಾಗ ಇಂಗ್ಲಿಷ್ ಮೀಡಿಯಂ ಒಳಗ ತಗೊಂಡ್ ಕಾಸ ಅದನ್ನ ಟ್ರಾನ್ಸ್ಲೇಟ್ ಮಾಡ್ಕೊಳ್ರಿ. ಟ್ರಾನ್ಸ್ಲೇಟ್ ಮಾಡ್ಕೊಂಡು ಅದನ್ನ ಒಂದು ರಿವೈಸ್ ಮಾಡ್ಕೊಂತ ಓದ್ಕೊಂತ ನೀವು ಹೋಗ್ಬೇಕಾಕೈತಿ. ಅಂಡ್ ಇತ್ತೀಚೆಗೆ ಕನ್ನಡ ಮೀಡಿಯಂ ಒಳಗನು ನಿಮಗ ಕೋಚಿಂಗ್ ಆಗಿರ್ಬೋದು, ಇನ್ಫಾರ್ಮೇಶನ್ ಆಗಿರ್ಬೋದು, ಪಿ ಡಿ ಎಫ್ ನೋಟ್ಸ್ ಆಗಿರ್ಬೋದು, ಎಲ್ಲಾನು ಜಾಸ್ತಿನ ಸಿಗಾತವ. ಅದ್ರದ್ದೆಲ್ಲ ಉಪಯೋಗನ ತಗೊಳ್ರಿ. ಇನ್ ಕೇಸ್ ಸಿಗ್ಲಿಲ್ಲ ಅಂದಾಗ ನೀವ ಸ್ವತಃ ಟ್ರಾನ್ಸ್ಲೇಟ್ ಮಾಡ್ಕೋಬೇಕಾಕೈತಿ. ಇಲ್ಲಿ ಯಾರ್ದ ನಿಮ್ಮ ಮೇಲೆ ನೀವು ಒಂದ್ ಕಾನ್ಫಿಡೆನ್ಸ್ ನ ಇಟ್ಕೊಳ್ರಿ. ಎಸ್, ಸಿಲೆಬಸ್ ಕಾಪಿ ತಗೊಳ್ರಿ, ಪಟ ಪಟ ಅದ್ರ ಮೇಲೆ ಟಿಕ್ ಮಾಡ್ಕೊಂತ ಹೋಗೋದು. ಎಸ್, ಇದು ಸಿಲೆಬಸ್ ನನ್ ಕಡೆ ಐತಿ, ಇದನ್ನ ಇಷ್ಟು ಓದೇನಿ, ಇದ್ ನನ್ ಕಡೆ ಇಲ್ಲ, ಇದನ್ನ ನಾನು ಎಲ್ಲಾರ ಹುಡುಕ್ಬೇಕು, ಸಿಗ್ಲಿಲ್ಲ ಅಂದಾಗ ಟ್ರಾನ್ಸ್ಲೇಟ್ ಮಾಡ್ಕೋಬೇಕು. ನಿಮ್ಮ ಕಡೆ ಮೇನ್ ಒಂದ್ ಈ ಎಕ್ಸಾಮ್ ನ ಕ್ಲಿಯರ್ ಮಾಡ್ಲಿಕ್ಕೆ ಕನ್ನಡ ಮೀಡಿಯಂ ಇರ್ಲಿ, ಇಂಗ್ಲಿಷ್ ಮೀಡಿಯಂ ಇರ್ಲಿ, ಮೇನ್ ನಿಮ್ ಕಡೆ ಎಲ್ಲಾ ಸಿಲೆಬಸ್ ಪೋರ್ಷನ್ ಒಳಗಿರೋ ರಿಸೋರ್ಸಸ್ ಇರ್ಬೇಕು. ಅಂಡ್ ಅದನ್ನ ಕುಂತ್ ಓದೋ, ಹಾರ್ಡ್ ವರ್ಕ್ ಮಾಡೋ ಕೆಪಾಸಿಟಿ ಇರ್ಬೇಕು. ಇವ್ ಎರಡು ಇತ್ತಂತಂದ್ರೆ ನೀವ್ ಯಾವ್ದ ಮೀಡಿಯಂ ಒಳಗ್ ಬರದ್ರಂದ್ರು ನಿಮ್ಮನ್ನ ತಡೆಯೋ ಶಕ್ತಿ ಯಾವ್ದು ಇಲ್ಲ. I hope ನಿಮ್ಮ ಒಂದ ಡೌಟ್ಸ್ ಗೆ ಆನ್ಸರ್ ಸಿಕ್ಕೈತ್ ಅನ್ಕೋತೇನಿ. ನೆಕ್ಸ್ಟ್ ಇಂತಾದ ಒಂದು ಇಂಪಾರ್ಟೆಂಟ್ ಕಂಟೆಂಟ್ ಜೊತೆ ಸಿಗೋಣ. Thank you.